ಹೆಚ್ ಡಿ ಕೋಟೆ ಪಟ್ಟಣದ ಗುರುಭವನದಲ್ಲಿ ಶಿಕ್ಷಕಿಯರ ಸಂಘದ ವತಿಯಿಂದ ಸಾವಿತ್ರಿಬಾಯಿ ಫುಲೆ ಜಯಂತಿ ಮತ್ತು ಮಹಿಳಾ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಜಿಲ್ಲಾ ಉಪನಿರ್ದೇಶಕ ಜವರೇಗೌಡ ಉದ್ಘಾಟಿಸಿ ಮಾತನಾಡಿದ ಅವರು, ಸಾವಿತ್ರಿಬಾಯಿ ಫುಲೆ ಅವರು ಹದಿನೆಂಟು ಶಾಲೆಗಳನ್ನು ಆರಂಭಿಸಿ ಶಾಲೆ ಬಿಟ್ಟ ಮಕ್ಕಳಿಗೆ ಮತ್ತೆ ಓದಲು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದರು. ಫುಲೆ ಅವರು ಅಂದು ಶಾಲೆ ಬಿಟ್ಟ ಮಕ್ಕಳಿಗೆ ಶಾಲೆ ಕಟ್ಟಿದಂತೆ ಇಂದಿನ ಶಿಕ್ಷಕಿಯರು ಶಾಲೆ ಬಿಟ್ಟ ಮಕ್ಕಳನ್ನು ಮತ್ತೆ ಶಾಲೆಗೆ ಕರೆದುಕೊಂಡು ಬಂದು ಅವರಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡುವಂತೆ ಮಾಡಿ ಎಂದು ಕರೆ ನೀಡಿದರು.
ತಾಲೂಕಲ್ಲಿ ನಿಮ್ಮ ಸಂಘ ಇದೆ ಅಲ್ವಾ? ಇದೇನು ಜೋರಾಗಿ ಹೇಳ್ರಿ. ಸಂಘದ ಮೊದಲ ಮುಖ್ಯ ಕೆಲಸ ಏನು ಗೊತ್ತಾ? ಹದಿನೈದು ಶಾಲೆಯಲ್ಲಿ ಶೂನ್ಯ ದಾಖಲಾತಿ ಇದೆ. ನಿಮ್ಮ ಸಂಘದ ಕಡೆಯಿಂದ ಹೆಣ್ಣ ಮಕ್ಕಳುಗಳು, ಅದರಲ್ಲೂ ಹೆಣ್ಮಕ್ಳುಗಳು ಡ್ರಾಪ್ಔಟ್ ಆಗ್ತಾ ಇದ್ದಾರೆ. ಅದನ್ನ ಗುರಿ ಇಟ್ಕೊಂಡು ನೀವು ಸಾಧನೆ ಮಾಡಬೇಕು. ಆಗ ನಾವು ಈ ಥರ ಕಾರ್ಯಕ್ರಮ ಮಾಡಿದ್ದಕ್ಕೆ ಒಂದು ಹೆಸರು ಸಿಗುತ್ತೆ, ಹೆಸರಾಗ್ತದೆ.
ನಂತರ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾಂತರಾಜು ಮಾತನಾಡಿ, ಸಾವಿತ್ರಿಬಾಯಿ ಫುಲೆ ಅವರು ರಾಷ್ಟ್ರದ ಮೊದಲ ಮಹಿಳಾ ಶಿಕ್ಷಕಿಯಾಗಿದ್ದು ಶಿಕ್ಷಕಿಯರಿಗೆ ಮಾದರಿಯಾಗಿ ನಿಲ್ಲುತ್ತಾರೆ ಮತ್ತು ತಾಲೂಕಿನಲ್ಲಿ ಶೇಕಡ ಎಂಬತ್ತರಷ್ಟು ಮಹಿಳಾ ಶಿಕ್ಷಕಿಯರಿದ್ದಾರೆ. ಇದರಿಂದ ಮಕ್ಕಳನ್ನು ತಾಯಿಯಂತೆ ಪೋಷಣೆ ಮಾಡಿಕೊಂಡು ಶಿಕ್ಷಣವನ್ನು ನೀಡುತ್ತಿದ್ದಾರೆ ಎಂದರು.
ಕಟ್ಟಿ ಗಂಡ ಹೆಂಡತಿ ಇಬ್ಬರೂ ಕೂಡ ಸಮಾಜದ ಒಳಿತಿಗಾಗಿ ಈ ಶಿಕ್ಷಣವನ್ನ, ಮಹಿಳೆಯರಿಗೆ ಶಿಕ್ಷಣ ಕೊಡಬೇಕು ಅಂತ ಆ ಕಾಲದಲ್ಲೇ ಹೋರಾಟವನ್ನು ಮಾಡಿ ಶಿಕ್ಷಣವನ್ನ ಕೊಟ್ಟಿದ್ದಾರೆ. ಈಗಂತೂ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಎಂಬತ್ತು ಭಾಗ ಎಲ್ಲ ಮಹಿಳಾ ಶಿಕ್ಷಕರೇ ಇರೋದು.
ನಂತರ ಯುವರಾಜ ಕಾಲೇಜಿನ ಉಪನ್ಯಾಸಕಿ ನಿವೇದಿತಾ ಸಾವಿತ್ರಿಬಾಯಿ ಫುಲೆ ಅವರ ಜೀವನ ಮತ್ತು ಸಾಧನೆ ಕುರಿತು ವಿವರಣೆ ನೀಡಿದರು. ಇದೇ ವೇಳೆ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಸೇವೆ ಸಲ್ಲಿಸಿದ ರೇಖಾಮಣಿ, ಸರಸ್ವತಿ, ಸರೋಜಮ್ಮ, ಕೋಮಲಾ ಸರಸ್ವತಿ ಮತ್ತು ಸಾರನಾಥ ಬುದ್ಧ ವಿಹಾರದ ಮಾತೆ ಗೌತಮಿ ರವರಿಗೆ ಮಹಿಳಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಸ್ಟೇಟಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಬರುತ್ತೆ, ನಿಮಗೆಲ್ಲ ಗೊತ್ತು ಅದು. ಅದಾದ್ಮೇಲೆ ಆಕ್ಚುಲಿ ಇವರಿಗೆ ಯಾವುದೇ ಸಮಾಜದಿಂದ ಯಾವುದೇ ಒಂದು ಬೆಂಬಲ ಸಿಗದೆ ಇದ್ದಿದ್ರಿಂದ ಬ್ರಿಟಿಷ್ ಸರ್ಕಾರನೇ ಇವರಿಗೆ ಎಲ್ಲ ರೀತಿಯ ಸವಲತ್ತುಗಳನ್ನ ಶಾಲೆ ನಡೆಸೋದಕ್ಕೆ ಒದಗಿಸ್ಕೊಡ್ತಾ ಇರುತ್ತೆ. ಆದ್ರೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಇದು ಸಾಧ್ಯವಾಗದೆ ಅನೇಕ ಶಾಲೆಗಳು ಮುಚ್ಚುತ್ತವೆ. ಆದ್ರೂ ಕೂಡ ಸಾವಿತ್ರಿ ಬಾಪುಲೆ ದಂಪತಿ ಏನಿದ್ದಾರೆ ಅವರವರ ಕೆಲಸವನ್ನ ನಿಲ್ಲಿಸೋದಿಲ್ಲ. ವಿಧವೆಯರಿಗೆ ಮತ್ತೆ ಅನಾಥ ಮಕ್ಕಳಿಗೆ ಅವರು ಸಾಕಷ್ಟು ಹೆಲ್ಪ್ ಆಗುವಂತಹ ಸಂಘಗಳನ್ನ ತೆಗಿತಾರೆ. ಅಲ್ಲಿ ಅನಾಥಾಶ್ರಮಗಳನ್ನ ಓಪನ್ ಮಾಡ್ತಾರೆ, ಮತ್ತೆ ಮಹಿಳಾ ಸದನ ಅಂತ ಓಪನ್ ಮಾಡ್ಬಿಟ್ಟು ವಿಧವೆಯರಿಗೆ ಒಂದು ಬೆಂಬಲ ಕೊಡುವಂತಹ ಒಂದು ಕೆಲಸವನ್ನ ಮಾಡ್ತಾರೆ.